ಇನ್ನು ಕಾಮಿಡಿ ಶೋ ಒಂದರಲ್ಲಿ ಹಾಸ್ಯದ ಹೆಸರಿನಲ್ಲಿ ಪರಮನೀಚ ಅಸಂಬದ್ಧ ಮತ್ತು ಆಕ್ಷೇಪಾರ್ಹ ಹೇಳಿಕೆ ನೀಡಿದ ಯೂಟ್ಯೂಬರ್ ರಣವೀರ್ ಅಲಹಾಬಾದಿಯ ವಿರುದ್ಧ ಆಕ್ರೋಶ ಹೆಚ್ಚಾಗಿದೆ ಈಗ ಈತನ ವಿರುದ್ಧ ದೇಶದ ವಿವಿಧೆಡೆ ಕೇಸ್ ಕೂಡ ಆಗಿದೆ ಸಂಸದೀಯ ಸ್ಥಾಯಿ ಸಮಿತಿ ಕೂಡ ಗಂಭೀರವಾಗಿ ಪರಿಗಣಿಸಿದೆ ಈಗ ಅಸ್ಸಾಮು ಬಾಂಬೈ ಹಾಕಿದ್ದಾರೆ ಬಟ್ ಅವನ ಆ ಪ್ರೋಗ್ರಾಮ್ ಅಲ್ಲಿ ಉದುರಿಸಿದ್ದ ಮುತ್ತುಗಳ ನಿಜವಾಗ್ಲೂ ಹೇಳ್ತೀನಿ ನೀನ್ ಬೆಂಗಳೂರಿಗೆ ಬಂದ್ರೆ ಗ್ಯಾರಂಟಿ ಹತ್ತು ಜನನ ಕರ್ಕೊಂಬಂದು ನಿನ್ನ ಮೂತಿನ ಜಜ್ ಬಿಡ್ತೀನಿ ಗ್ಯಾರಂಟಿ ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಲಿ ನನ್ನ ನೀವು ಬಂದರೆ ಈಗ ನೀನು ಬರೋದಿ ನಾನು ಹೇಳ್ತೀನಿ ಜಜ್ಜಿ ಅವ್ನು ಮೂತಿನ ಅಂತ ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕಿ ಅಡ್ವಾನ್ಸ್ ಆಗಿ ಹೇಳಿದಣ್ಣ ಬೇಕಾರಿದ್ದೀನಿ ಜಜ್ಜಿ ಬಿಡೋಣ ಹಂಗೇನೆ ಅವನು ಆಡಿರೋ ಮಾತುಗಳಿಗೆ ಐ ರಿಪೀಟ್ ನೀನು ಬೆಂಗಳೂರಿಗೆ ಬಂದರೆ ನಿನ್ನ ಮೂತಿನ ಜಡ್ಜ್ ಅಲ್ಲೇ ಇನ್ನೊಂದು ಸರಿ ಯೂಟ್ಯೂಬಲ್ಲಿ ನಿನ್ನ ಮಕ ಕಾಣಬಾರ್ದು ಫಾಲೋವರ್ಸ್ಗಳು ಜಾಸ್ತಿ ಆಗಿದ್ದಕ್ಕೆ ಈ ರೀತಿಯಾಗಿ ಫಾಲೋಯರ್ಗಳು ಬಾ ಅನ್ಬೇಕು ಇದು ಈ ಈ ಆ್ಯಟಿಟ್ಯೂಡ್ ಇದ್ದಿದ್ದರೆ ಇಂತಹ ಜಂತುಳುಗಳು ಇರ್ತಿರಲಿಲ್ಲ ಅದು ಇಲ್ಲ ಯಾರೇನು ಬೇಕಾದ್ರೂ ಮಾಡ್ಬೋದು ಯಾರೇನು ಬೇಕಾದ್ರೂ ಈ ದೇಶದಲ್ಲಿ ಯಾರೇನು ಬೇಕಾದ್ರೂ ಮಾಡ್ಬೋದು ಅವನದು ಹೇಳಿದ್ನಲ್ಲ ಅವನು ಅವನು ತಾಯಿ ಮತ್ತು ತಂದೆಗೆ ಸಂಬಂಧಪಟ್ಟಿದ್ದ ಕಾಮೆಂಟ್ರಿ ಹಾಕಿರೋದು ಅದಕ್ಕೆ ನಾನು ಹೇಳಿದ್ದಿದ್ದು ಯಾಕೆ ರಂಗನಾಥ್ ತಂಗ ಹೇಳ್ಬಿಟ್ರು ಯಾವತ್ತೂ ಹೇಳದೇ ಇದ್ದವರು ಕಾನೂನು ತಗೊಳ್ಳೋ ವಿಚಾರದಲ್ಲಿ ಅವರು ಭಾಳ ಕೇರ್ಫುಲ್ ಆಗಿರ್ತಾರಲ್ಲ ಹೇಳಲ್ಲ ಯಾವತ್ತೂ ಅವನು ತಾಯಿ ಮತ್ತು ತಂದೆಯ ವಿಚಾರಕ್ಕೆ ಬಂದಾಗ ಹೇಳಿರೋದು ಅದಕ್ಕೆ ಈ ರಿಪೀಟ್ ಅವನು ಬೆಂಗಳೂರಿಗೆ ಬರೋದನ್ನು ಕಾಯಿಲೇಬೇಕು ನಾವು ಕಾಯಿಲೇಬೇಕು ಕಾಲಿಡ್ಕೂಡ್ದು ಅವನು ಇಟ್ಟರೆ ಕಾಲು ಅಲ್ಲೇ ಅವನಿಗೆ ಅದು ಯಾವ ಕೇಸ್ ಬೀಳುತ್ತೆ ಬಿದ್ದೋಗ್ಲಿ ನೋಡಬೇಡ ಅದು ಏನಾಗುತ್ತೆ ಅಂತ ಇಂಥ ಹುಳುಗಳನ್ನು ಬಿಟ್ಕೊಳ್ಳೋ ಬದಲು ಕಾನೂನು ಹೆಸರಿನಲ್ಲಿ ಕತಮ್ ಮಾಡ್ಬಿಡ್ಬೇಕು ಹಂಗೇನೆ ಮಂತ್ರಿಗಳಂತ ಹೋಗ್ಬಂದು ಯೂಟ್ಯೂಬರ್ಗಳಂತೆ ಇನ್ಫ್ಲೂಯೆನ್ಸರ್ಗಳು ಅಯೋಗ್ಯರು ಹೋಗ್ತು ಒಳ್ಳೆಯವರನ್ನು ಬಿಟ್ಟು ಯಾಕಂದ್ರೆ ಅದರಲ್ಲೂ ಪಾಪ ತುಂಬಾ ಒಳ್ಳೆಯವರಿದ್ದಾರೆ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ ಕೆಲವರೆಲ್ಲ ಪಾಪ ಜೋಕ್ ಅಂತೆ ಜೋಕ್ ನಾಲ್ಗೆ ಕತ್ತರಿಸ್ಬೇಕು ಅವನಿಗೆ ಜೋಕರ್ ಅಂತೆ ಜೋಕರ್ Que vamos, que vamos, que vamos para la gozadera full bebé.